ಹಲೋ, ಹಾಯ್, ನಮಸ್ತೆ. Veeresh Tumkur ಚಾನಲ್ಗೆ ಸ್ವಾಗತ. ನಾನು ವೀರೇಶರ ತಾಯಿ. ನಮ್ಮ ಮನೆ ಅಂಗ್ ಮನೆ ಮುಂದಿನ ಕೈತೋಟ ಇದು. ಬದನೆ ಗಿಡ ಹಾಕಿದ್ದೀನಿ, ಮೈಸೂರು ಬದನೆ ಗಿಡ. ನೋಡಿರಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಕಾಯಿ. ಎಲ್ಲ ಇನ್ನು ಸಣ್ಣ ಸಣ್ಣ ಪೀಚಿದ್ದಾವೆ, ಕಾಯಿದ್ದಾವೆ. ನೀರು ಬಿಟ್ಟಿದ್ದೀನಿ. ಗುಂಡು ಬದನೆಕಾಯಿನೂ ಇದೆ. ಇಲ್ಲಿ ಪಾಲಕ್ಕು, ಇದರಲ್ಲಿ ಮೂಲಂಗಿ ಹಾಕಿದ್ದೀನಿ. ಮೂಲಂಗಿ, ಪಾಲಕ್ಕು, ಬೀನ್ಸು ನೋಡಿರಿ, ಬೀನ್ಸ್ ಗಿಡ, ಆಮೇಲೆ ಮೂಲಂಗಿ, ಮೆಣಸಿನ್ಕಾಯಿ. ನೋಡಿರಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಕಾಯಿ. ಎಲ್ಲ ಒಂದೊಂದು ಎರಡೆರಡು ನಾಲ್ಕು ನಾಲ್ಕು ಗಿಡ ಹಾಕ್ಕೊಂಡಿದ್ದೀನಿ. ಸಂತೆಗೆ ಹೋಗಿ ತರಲಿಲ್ಲ ಅಂದರೆ ದಿಢೀರಂತ ಯಾರು ಬಂದರೆ ಮಾಡ್ಬೋದಲ್ಲ. ನೋಡಿರಿ ಮೂಲಂಗಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ, ದಪ್ಪ ದಪ್ಪ. ಎಷ್ಟೊಂದು ಜನಕ್ಕೆ ಕೊಟ್ಟಿದ್ದೀನಿ ಕಿತ್ತು. ತುಂಬ ದಪ್ಪ ಬಂದಿದೆ. ಸಗಣಿ ಗೊಬ್ಬರ ಹಾಕಿದ್ದೀನಿ ಅದಕ್ಕೆ. ಮೆಣ್ಸಿನ ಗಿಡ. ಆಮೇಲೆ ಇಲ್ಲಿ ನೋಡಿ ನುಗ್ಗೆ ಗಿಡ, ಕಾಯಿ ಬಿಟ್ಟಿದೆ ನುಗ್ಗೆ ಗಿಡ ಕಾಯಿ. ಆಮೇಲೆ ಇಲ್ಲೇ ತುಪ್ಪದ ಹೀರೆಕಾಯಿ, ಅಂದರೆ ತಿಪ್ಪಿರಿಕಾಯಿ ಅಂತಾರೆ, ಈ ಕಡೆ ತುಪ್ಪದ ಹೀರೆಕಾಯಿ ಅಂತಾರೆ. ಪಪ್ಪಾಯಿ ಗಿಡ ಹಾಕಿದ್ದೀನಿ ಅಲ್ಲೇ. ಹೀರೆ ತುಪ್ಪದ ಹೀರೆಕಾಯಿ ಎಷ್ಟೊಂದು ಬಿಟ್ಟಿದ್ದು ಎಲ್ಲರಿಗೂ ಕೊಟ್ಟಿದ್ದೀನಿ. ಇಲ್ಲಿ ನೋಡಿ ಪಾಲಕ್ಕು, ಮೆಣ್ಸಿನ ಗಿಡ, ಸಬ್ಬಸಿಗೆ, ಪಾಲಕ್ಕೆಲ್ಲ ಬೀಜ ಆಗಿದೆ. ಇನ್ನೇನು ಇನ್ನೊಂದು ವಾರ ಬಿಟ್ಟೆಲ್ಲ ಕೀಳ್ತೇನೆ ಅದನ್ನು. ತುಂಬ ಚೆನ್ನಾಗಿ ಬಂದಿದೆ. ಪುಂಡಿ ಗಿಡ, ಕೊತ್ತಂಬರಿ, ಪಾಲಕ್ಕು, ಮೆಂತೆ. ನೋಡಿ ಇಲ್ಲಿ ಸಬ್ಬಸಿಗೆ ಹಾಕಿದ್ದೀನಿ. ಎಲ್ಲ ಇಷ್ಟೇ ಜಾಗದಲ್ಲೇ ಎಲ್ಲ ಸ್ವಲ್ಪ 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 ಹಾಕ್ಕೊಂಡಿದ್ದೀನಿ. ಯಾರು ದಿಢೀರಂತ ಮನೆಗೆ ಬಂದರೆ ಇರಲ್ಲ ತರಕಾರಿ. ನೋಡಿ ಈ ಕಡೆ ಎಲ್ಲ ಮೆಂತ್ಯ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಇದು ಅಲಸಂದಿಕಾಯಿ ನೋಡಿ, ತುಂಬ ದೊಡ್ಡದು, ಒಂದೊಂದು ಮೊಳ ಇದೆ ಅಲಸಂದಿಕಾಯಿ. ಎಷ್ಟು ಉದ್ದ ಇದೆ ನೋಡಿ. ಎಷ್ಟೊಂದು ಮೊಮ್ಮಕ್ಕಳಿಗೆ ಹಸಿವಾಗಿ ಕಿತ್ತು ಕೊಡ್ತಾ ಇರ್ತೇನೆ ತಿನ್ನೋಕ್ಕೆ. ತುಂಬ ಉದ್ದ ಇದೆ, ತುಂಬ ಚೆನ್ನಾಗಿ ಬಿಡುತ್ತೆ ಇದು ಬಳ್ಳಿ. ಒಂದು ನಾಲ್ಕು ಬಳ್ಳಿ ಹಾಕ್ಕೊಂಡ್ರೆ ಸಾಕು ನಮಗೆ. ಹಾಗೆ ಇಲ್ಲಿ ಗೆಣಸು, ಕೆಂಪು ಗೆಣಸು ಬರುತ್ತಲ್ಲ ಅದು. ಇಲ್ಲಿ ಪುಂಡಿ ಸೊಪ್ಪು, ಬೆಂಡೆ ಗಿಡ ಹಾಕ್ಕೊಂಡಿದ್ದೀನಿ. ಮೂಲಂಗಿ ಹಾಕಿದ್ದೀನಿ, ಈಗ ಹುಟ್ಟುತ್ತಾ ಇದೆ, ಕೆಲವೊಂದು ಹುಟ್ಟಿದೆ.
ನೋಡಿರಿ ಹಾಗಲಕಾಯಿ ಏನೋ ಹಿತ್ತಲಲ್ಲಿ ಎಲ್ಲ ಒಂದೊಂದು ಎರಡೆರಡು ಗಿಡ ಹಾಕ್ಕೊಂಡ್ರೆ ದಿಢೀರಂತ ಏನಾರ ಮಾಡ್ಬೇಕಂದಾಗ ಬರ್ತೈತಿ. ಇಲ್ಲಿ ಬದನೆಕಾಯಿ, ಗುಂಡು ಬದನೆಕಾಯಿ ಈಗ ಒಂದು ಸ್ವಲ್ಪ ಎಲ್ಲ ಕಡಿಮೆ ಆಗಿದ್ದಾವೆ, ಯಾಕಂದ್ರೆ ಇಷ್ಟು ದಿವಸ ಸಾಕಷ್ಟು ಬೆಳೀತು. ಹಾಗಾಗಿ ಈಗ ಒಂದು ನಾಲ್ಕು ಗಿಡ ಬಿಟ್ಟಿದ್ದೀನಿ, ಅವೇ ಎಷ್ಟು ಚೆನ್ನಾಗಾಗಿದ್ದಾವೆ ನೋಡಿ. ಇದು ತುಪ್ಪದ ಹೀರೆಕಾಯಿ ಗಿಡ, ಅಲ್ಲೊಂದು ಬಳ್ಳಿ ಇಲ್ಲೊಂದು ಬಳ್ಳಿ ಎಷ್ಟು ಚೆನ್ನಾಗಿ ಬಂದಿದೆ. ಎಷ್ಟೊಂದು ಕಿತ್ತು ಕಿತ್ತು ಕೊಟ್ಟಿದ್ದೀನಿ, ಅಷ್ಟೊಂದು ನಾವು ಬಳಸಲ್ಲ, ಎಲ್ಲರಿಗೂ ಒಂದು ನಾಲ್ಕು ನಾಲ್ಕು ಕೊಟ್ಟಿದ್ದೀನಿ. ಜಾಗ ಕಡಿಮೆ ಇರೋದಕ್ಕೆ ಇದ್ದಿದ್ರಲ್ಲೇ ಗಿಡ ಹಾಕ್ಕೊಂಬಿಟ್ಟು ಬೆಳೆಸ್ಕೊಂಡು ಏನೋ ಸಿಕ್ಕಿದ್ರಲ್ಲಿ ಮಾಡ್ಕೊಳ್ಳೋಣ, ಸಂತೆಯಲ್ಲಿ ತರೋಕ್ಕಾಗಲಿಲ್ದಾಗ ಅಂತ ಹಾಕ್ಕೊಂಡಿದ್ದೀನಿ. ಎಲ್ಲ ಥರದ ಗಿಡ ಹಾಕಿದ್ದೀನಿ. ಕೆಳಗೆ ಹಾಕಿ ನೋಡಿ ಮಾಡಿಗೆಲ್ಲ ಹಬ್ಸಿದ್ದೀನಿ. ಎಷ್ಟೊಂದು ಹೂವು ಹೀಚು ಪೀಚು ಇದೆ. ಈ ವಿಡಿಯೋ ನಿಮ್ಗೆ ಹಂಚ್ಕೋಬೇಕು ಅಂತ ಆಸೆ ಇತ್ತು, ಹಂಚ್ಕೊಂಡಿದ್ದೀನಿ. ನೋಡಿ ಎಲ್ಲರೂ ಖುಷಿ ಪಡಿ, ನೀವು ಬೆಳೆಸ್ರಿ. ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.